ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಡಿಪ್ಲೊಮೊ ಸಾಮಾನ್ಯ ಪ್ರವೇಶ ಪರೀಕ್ಷೆ ಈ ಬಗ್ಗೆ ಮಾಹಿತಿ ನೀಡುತ್ತಾರೆ PES ಪಾಲಿಟೆಕ್ನಿಕ್ನ ಪ್ರಾಂಶುಪಾಲರಾದ ಸುಜಯ್ MV ಅವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ನಿಮ್ಮ ಪ್ರೀತಿಯ ಸುಜಯ್ MV, principal, PES polytechnic, Shivamogga. ಶ್ರಮವೂ ನಿನ್ನದೇ, ಸಮಯವೂ ನಿನ್ನದೇ, ಸಾಧಿಸುವ ಛಲವಿದ್ದರೆ ಪ್ರತಿಫಲ ಕೂಡ ನಿನ್ನದಾಗುವುದು. ಈ ಸೆಂಟೆನ್ಸಿನ ಅರ್ಥ, ನಾವು ನಮ್ಮ ಪರಿಶ್ರಮ ಮತ್ತು ಶ್ರಮವನ್ನು ಹಾಕಿದ್ರೆ ನಾವು ಯಾವುದೇ ರೀತಿಯಾದಂತಹ ಕಷ್ಟ ಸನ್ನಿವೇಶಗಳಿಂದ ಹೊರಗೆ ಬಂದು ನಮ್ಮ ಸಾಧನೆಯನ್ನು ಸಾಧಿಸ್ಬೋದು. ಇವತ್ತಿನ ನನ್ನ ವಿಷಯ ಕರ್ನಾಟಕ ಡಿಪ್ಲೊಮೊ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಬಗ್ಗೆ ಮಾಹಿತಿ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನೀವು ಈ 3 ವರ್ಷದ ಡಿಪ್ಲೊಮೊ ಕೋರ್ಸ್ ಅನ್ನು ಕಂಪ್ಲೀಟ್ ಮಾಡಿರ್ತೀರ. ಆವಾಗ ನಿಮ್ಮೆಲ್ಲರಿಗೂ ಒಂದು ಆದಂತಹ ಗೊಂದಲ. ಏನಪ್ಪ ಗೊಂದಲ ಅಂದರೆ, ನನ್ನ ಈ 3 ವರ್ಷದ ಡಿಪ್ಲೊಮೊ ಕೋರ್ಸ್ ಮುಗಿದ ನಂತರ ನನ್ನ ಮುಂದಿನ ಆಯ್ಕೆ ಯಾವುದು? ಒಂದು, ನಾನು ಜಾಬಿಗೆ ಹೋಗಬೇಕೋ ಅಥವಾ ಎಂಟರ್ಪ್ರಿನರ್ ಆಗಬೇಕೋ ಅಥವಾ ಇನ್ನೊಂದು ದಾರಿಯಲ್ಲಿ ನಮ್ಮ ಹೈಯರ್ ಎಜುಕೇಷನ್, ನನ್ನ ಮುಂದಿನ ವಿದ್ಯಾಭ್ಯಾಸ. ಸೊ ಈ ಥರ ಎರಡು ಕವಲು ದಾರಿ ನಿಮ್ಮ ಮುಂದೆ ಕಾಣುತ್ತೆ. ಸೊ ಈ ನಮ್ಮ ಕವಲು ದಾರಿಯಲ್ಲಿ ನಾನು ಯಾವ ರೀತಿಯಾಗಿ ಮುಂದೆ ಹೋಗಬೇಕು, ಯಾವುದು ಆಯ್ಕೆನ ನಾನು ಮಾಡ್ಕೊಬೇಕು ಅನ್ನೋ ಗೊಂದಲದಲ್ಲಿರ್ತೀರ. ಇವತ್ತು ನಾನು ಆ ಗೊಂದಲ ನಿವಾರಿಸೋಕ್ಕೋಸ್ಕರನೇ ಬಂದಿರೋವಂಥದ್ದು. ಮೊದಲನೇದಾಗಿ ಇವತ್ತು ನಾನು ನಿಮ್ಮ ಗೊಂದಲದಲ್ಲಿ ಒಂದು ಪಾರ್ಟ್ ಆಗಿರುವಂತಹ ನಿಮ್ಮ ಹೈಯರ್ ಎಜುಕೇಷನ್, ಅಂದರೆ ನಿಮ್ಮ 3 ವರ್ಷದ ಡಿಪ್ಲೊಮಾ ಮುಗಿದ ನಂತರ ಮುಂದಿನ ಹೈಯರ್ ಎಜುಕೇಷನ್ ಏನು ಮಾಡಬೇಕು, ಆ ಹೈಯರ್ ಎಜುಕೇಷನ್ ಮಾಡಬೇಕು ಅಂದರೆ ಯಾವ ರೀತಿಯಾದಂತಹ ಸ್ಟೆಪ್ನ ನಾನು ತೊಗೊಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾಹಿತಿಯನ್ನು ಕೊಡ್ತೀನಿ. ನಮ್ಮ ಡಿಪ್ಲೊಮೊ 3 ವರ್ಷದ ಡಿಪ್ಲೊಮೊ ಕೋರ್ಸ್ ಆದ ನಂತರ ನಾವು ಒಂದು ಸಾಮಾನ್ಯ ಪ್ರವೇಶ ಪರೀಕ್ಷೆ ಅಂತ ಕರಿತೀವಿ. ಅದನ್ನು DCET ಅಂತ ಕಾಮನಾಗಿ ಕರಿತೀವಿ, ಡಿಪ್ಲೊಮೊ ಕಾಮನ್ ಎಂಟ್ರೆನ್ಸ್ ಟೆಸ್ಟ್. ಇದನ್ನು ನಾವು ತೊಗೊಬೇಕಾಗತ್ತೆ. ನಿಮಗೆಲ್ಲರಿಗೂ ಒಂದು ಡೌಟ್ ಇರುತ್ತೆ, ಸರ್ ಏನು ಈ ಡಿಪ್ಲೊಮೊ ಸಾಮಾನ್ಯ ಪ್ರವೇಶ ಪರೀಕ್ಷೆ ಅಂದರೆ ಏನು, ಯಾವ ಥರ ಇರುತ್ತೆ, ಯಾವ ಥರ ನಾವು ಅಟೆಂಡ್ ಮಾಡಬೇಕು, ಏನೇನು ಓದಬೇಕು, ಯಾವ ಥರ ರ್ಯಾಂಕ್ ಅನೌನ್ಸ್ ಆಗುತ್ತೆ, ಇವೆಲ್ಲ ನಿಮಗೆ ಡೌಟ್ಸ್ ಕ್ರಿಯೇಟ್ ಆಗ್ತಾ ಇರುತ್ತೆ ಮೈಂಡಲ್ಲಿ. ಇವತ್ತು ಅದ್ರ ಬಗ್ಗೆ ನಾನು ಸಂಕ್ಷಿಪ್ತವಾದ ಒಂದು ಮಾಹಿತಿನ ಕೊಡ್ತೀನಿ ನಿಮಗೆಲ್ಲರಿಗೂ. DCET ಅಂತ ಕರೀತಾರೆ ಕಾಮನ್ ಆಗಿ, is nothing but an diploma common entrance test. ಈ ಡಿಪ್ಲೊಮೊ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಬಂದ್ಬಿಟ್ಟು ನೀವು ಡಿಪ್ಲೊಮೊ ಕಂಪ್ಲೀಟ್ ಆದಮೇಲೆ ತಗೊಳ್ಳುವಂತಹ ಒಂದು ಸಾಮಾನ್ಯ ಪ್ರವೇಶ ಪರೀಕ್ಷೆ. ಇದನ್ನು ಮುಗಿದ ನಂತರ ನೀವು ಡೈರೆಕ್ಟಾಗಿ ಇಂಜಿನಿಯರಿಂಗ್ ಅಥವಾ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಅಂತ ಏನು ಕರಿತೀವಲ್ವ, ಅದಕ್ಕೆ ಸೆಕೆಂಡ್ ಇಯರ್ಗೆ ಎಂಟ್ರಿ ಕೊಡ್ತೀರಾ. ಇಲ್ಲಿ ನೀವು ಸೆಕೆಂಡ್ ಇಯರಲ್ಲಿ is nothing but an third ಸೆಮಿಸ್ಟ್ರಿಗೆ ನೀವು ಆಯ್ಕೆನ ಮಾಡ್ಕೊಬೇಕಾಗತ್ತೆ. ಈ DCET ಎಕ್ಸಾಮನ್ನು 3 ಅವರ್ಸಲ್ಲಿ ಕಂಡಕ್ಟ್ ಮಾಡ್ತಾರೆ. 3 ಅವರಿಗೆ 100 ಅಂಕಗಳಿಗೆ ನೀವು ಅಟೆಂಡ್ ಮಾಡಬೇಕಾಗತ್ತೆ. ಈ 100 ಮಾರ್ಕ್ಸಿಗೆ ಅಟೆಂಡ್ ಮಾಡಬೇಕು ಅಂತ ಅಂದಾಗ ನಿಮ್ಮಲ್ಲಿ ಒಂದು ಗೊಂದಲ ಇರುತ್ತೆ, ಏನೇನು ಓದಬೇಕು ನಾನು, ಯಾವ ಥರ ಇರುತ್ತೆ ಎಕ್ಸಾಮು, ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರುತ್ತೆ ಅದೊಂದು ಗೊಂದಲ ಇರುತ್ತೆ. ಇವತ್ತು ನಾನು ಆ ಗೊಂದಲನ ನಿವಾರಣೆ ಮಾಡ್ತೀನಿ. ಈ DCET ಅನ್ನೋದು ಟೋಟಲ್ ಏನೇನು ವಿಷಯಗಳನ್ನು ಸ್ಟಡಿ ಮಾಡಬೇಕು ಈ ಎಕ್ಸಾಮ್ ಬರೀಬೇಕು ಅಂತ ಅಂದರೆ, ಟೋಟಲ್ ನೀವು ಬಂದು 5 ಸಬ್ಜೆಕ್ಟ್ಸ್ನ ನೀವು ಸ್ಟಡಿ ಮಾಡಬೇಕಾಗತ್ತೆ. 5 ವಿಷಯಗಳ ಬಗ್ಗೆ ನೀವು ತುಂಬ ತರವಾಗಿ ಓದಬೇಕಾಗತ್ತೆ. ಮೊದಲನೇ ವಿಷಯ ಬಂದು ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಅಂತ ಕರೀತಾರೆ. ಈ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಬಂದು 5 ಚಾಪ್ಟರ್ ಇರುತ್ತೆ. ಈ 5 ಚಾಪ್ಟರ್ನ ಇನ್ಕ್ಲೂಡ್ ಆಗಿ ನಿಮಗೆ 20 ಅಂಕಗಳಿಗೆ ಅಟೆಂಡ್ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಬರುವಂತಹ ಇನ್ನೊಂದು ವಿಷಯ ಯಾವುದು ಅಂದರೆ ಸ್ಟ್ಯಾಟಿಸ್ಟಿಕ್ಸ್ ಆ್ಯಂಡ್ ಅನಾಲಿಟಿಕ್ಸ್ ಅಂತ. ಈ ವಿಷಯದಲ್ಲಿ 4 ಚಾಪ್ಟರ್ನ ಇನ್ಕ್ಲೂಡ್ ಆಗಿರುತ್ತೆ. ಈ ಚಾಪ್ಟರ್ ಬಂದು ನಿಮಗೆ 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳುವಂಥದ್ದು. ಇನ್ನೊಂದು ಸಬ್ಜೆಕ್ಟ್ ಬರುತ್ತೆ IT skills ಅಂತ. ಈ ಸಬ್ಜೆಕ್ಟ್ ಬಂದು ಅಥವಾ ವಿಷಯ ಬಂದು 5 ಚಾಪ್ಟರ್ನ ಇನ್ಕ್ಲೂಡ್ ಆಗಿರುತ್ತೆ. ಅದು ಬಂದು ನಿಮ್ಮ 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನು ಕೇಳುವಂಥದ್ದು. ಅದೇ ರೀತಿ ಇನ್ನೊಂದು ವಿಷಯ ಇದೆ, FEEE ಅಂತ ಕರೀತಾರೆ ಕಾಮನ್ ಆಗಿ, fundamentals of electrical and electronics engineering. ಈ ವಿಷಯನೂ 5 ಚಾಪ್ಟರ್ನ ಇನ್ಕ್ಲೂಡ್ ಆಗಿರುತ್ತೆ. ಅದರಲ್ಲೂ 20 ಅಂಕಗಳಿಗೆ ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನ ಕೇಳುವಂಥದ್ದು. ಅದೇ ರೀತಿಯಾಗಿ ಇನ್ನೊಂದು ಸಬ್ಜೆಕ್ಟ್ ಇದೆ, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್. ಈ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸ್ಕಿಲ್ಲು ಸಮೇತ 5 ಚಾಪ್ಟರ್ನ ಇನ್ಕ್ಲೂಡ್ ಆಗಿರುತ್ತೆ. 20 ಅಂಕಗಳಿಗೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳುವಂಥದ್ದು. ಸೊ ಈ ಎಲ್ಲ 5 ವಿಷಯಗಳು ಸೇರಿ ನಿಮಗೆ 100 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಪ್ರಿಪೇರ್ ಮಾಡಿರ್ತಾರೆ. ಈ 100 ಅಂಕಗಳಿಗಿರುವಂತಹ ಪ್ರಶ್ನೆ ಪತ್ರಿಕೆಯನ್ನು ನೀವು ಅಟೆಂಡ್ ಮಾಡಬೇಕಾಗತ್ತೆ. ನಿಮಗೆ ಒಂದು ಡೌಟು, ಇದರಲ್ಲಿ ಎಷ್ಟು ಸಮಯಾವಕಾಶ ಇರುತ್ತೆ ಈ 100 ಅಂಕಗಳನ್ನ ಅಟೆಂಡ್ ಮಾಡೋದಕ್ಕೆ? ಈ 100 ಅಂಕಗಳನ್ನ ಅಟೆಂಡ್ ಮಾಡೋದಕ್ಕೆ ನಿಮಗೆ ಸಮಯಾವಕಾಶ ಬಂದು 3 ಅವರ್, ಅಂದರೆ 180 ಮಿನಿಟ್ಸ್ ನಿಮಗೆ ಸಿಗುವಂಥದ್ದು. ಅಪ್ರಾಕ್ಸಿಮೇಟ್ಲಿ ನಿಮಗೆ ಒಂದೊಂದು ಪ್ರಶ್ನೆಗಳನ್ನು, ವಿಷಯಗಳನ್ನು ನೀವು ಆನ್ಸರ್ ಮಾಡೋದಕ್ಕೆ ಟೋಟಲ್ ಬಂದು ನಿಮಗೆ 1 ಮಿನಿಟ್ 8 ಸೆಕೆಂಡ್ ಆಲ್ಮೋಸ್ಟ್ ಸಿಗುತ್ತೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತುಂಬ ಟೈಮ್ ತೊಗೊಂಡು ಈಸಿಯಾಗಿ ಯೋಚನೆ ಮಾಡಿ ನೀವು ಪ್ರತಿಯೊಂದು ಪ್ರಶ್ನೆನ ಅಟೆಂಡ್ ಮಾಡಬೇಕಾಗತ್ತೆ. ಯಾಕಂದರೆ ಇದು ನಿಮ್ಮ DCET ಅಥವಾ ಡಿಪ್ಲೊಮೊ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಥವಾ ಡಿಪ್ಲೊಮೊ ಸಾಮಾನ್ಯ ಪ್ರವೇಶ ಪರೀಕ್ಷೆ ಏನಿದೆ, ನಿಮ್ಮ ಜೀವನದ ಒಂದು ಪ್ರಮುಖ ಘಟ್ಟ ಆಗಿರುತ್ತೆ. ಇದು ನಿಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸುವಂಥ ಒಂದು ಪ್ರಮುಖ ಘಟ್ಟ. ಸೊ ಹಂಗಾಗಿ ಇಲ್ಲಿ ಪ್ರತಿಯೊಂದು ಕ್ವಶನ್ನು ನಿಮ್ಮ ಜೀವನವನ್ನು ಚೇಂಜ್ ಮಾಡುವಂಥ ರೀತಿಯಾಗಿರುತ್ತೆ. ಅದಕ್ಕೆ ತುಂಬ ತಾಳ್ಮೆ ಮತ್ತು ಪೇಷನ್ಸು, ತುಂಬ ಹಾರ್ಡ್ ವರ್ಕಿಂದ ಸ್ಟಡಿ ಮಾಡಿ ನೀವು ಈ ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕಾಗಿರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ನೀವು ನೆನ್ಪಿಟ್ಕೊಬೇಕಾಗಿರೋದು ಇದರಲ್ಲಿ ಏನು ಅಂತ ಅಂದರೆ, ಈ ಸಬ್ಜೆಕ್ಟಲ್ಲಿ ಅಥವಾ ಈ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಅಂದರೆ ನೀವು ಯಾವುದೇ ತಪ್ಪು ಮಾಡಿರುವಂತಹ ಪ್ರಶ್ನೆಗಳಿಗೆ ಯಾವುದೇ ರೀತಿಯಾದಂತಹ ಮಾರ್ಕ್ಸನ್ನು ಕಳೆಯುವಂಥದ್ದಿಲ್ಲ. ಹಂಗಾಗಿ ನೀವು ಪ್ರತಿಯೊಂದು ಕ್ವಶನನ್ನು ಅಟೆಂಡ್ ಮಾಡ್ಬೋದು. 100 ಅಂಕಗಳಿಗೆ 100 ಅಂಕ ಪ್ರಶ್ನೆಗಳನ್ನು ನೀವು ಅಟೆಂಡ್ ಮಾಡಬಹುದು. ಸೊ ಅದು ನಿಮಗೆ ಒಂದು ಮೇಜರ್ ಅಡ್ವಾಂಟೇಜ್ ಆಗಿ ಸಿಗುವಂಥದ್ದು. ಮತ್ತೊಂದು ಏನು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಅಂದರೆ, ಸರ್ ನನಗೆ ಈ ಥರ ಸಬ್ಜೆಕ್ಟ್ಸ್ಗಳನ್ನ ಸ್ಟಡಿ ಮಾಡಬೇಕು ಅಂದರೆ ನಾನು ಯಾವಾಗ ಓದಿರಬೇಕು, ಇದು ನಾನು ಎಲ್ಲಿ ಸಿಗತ್ತೆ ಓದೋಕ್ಕೆ, ಇದು ನಿಮ್ಮ ಎಲ್ಲರಿಗೂ ಒಂದು ಡೌಟ್ ಕ್ರಿಯೇಟ್ ಆಗುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೆ ಅಥವಾ ಎಲ್ಲದಕ್ಕೂ ಒಂದು ಉತ್ತರ ಏನು ಅಂತ ಅಂದರೆ, ಲಾಸ್ಟ್ ಇಯರು ನಮ್ಮಲ್ಲೇ ಡಿಪ್ಲೊಮೊ ಅಂದರೆ DTE board ಅಂತ ಕರೀತಾರೆ, ಡೈರೆಕ್ಟರ್ ಆಫ್ ಟೆಕ್ನಿಕಲ್ ಎಜುಕೇಷನ್ ಅವರೇ ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ಅಂಡರ್ಟೇಕನ್ ಆಗಿರುವಂಥ ಡಿಪಾರ್ಟ್ಮೆಂಟ್ ಆಫ್ ಟೆಕ್ನಿಕಲ್ ಎಜುಕೇಷನ್ ಅವರೇ ಫ್ರೀ ಆಫ್ ಕಾಸ್ಟಲ್ಲಿ ನಿಮಗೆ ಆನ್ಲೈನ್ ವೀಡಿಯೋ ಮತ್ತು ಆನ್ಲೈನ್ ಮಾಕ್ ಟೆಸ್ಟನ್ನು ಅವೈಲಬಲ್ ಕೊಟ್ಟಿದ್ದರು ನಮಗೆ. ಸೊ ಆನ್ಲೈನ್ ಟೆಸ್ಟ್ ಮತ್ತು ಆನ್ಲೈನ್ ವೀಡಿಯೋಸು ಈ ಸಬ್ಜೆಕ್ಟ್ಸ್ಗಳ ಬಗ್ಗೆ ನಿಮಗೆ ಆನ್ಲೈನ್ ಯೂಟ್ಯೂಬಲ್ಲಿ ಸಿಗೋವಂಥದ್ದು. ಸೊ ಇದನ್ನು ಯೂಸ್ ಮಾಡಿಕೊಂಡು ನೀವು ಸ್ಟಡಿ ಮಾಡಿಕೊಂಡು ಆರಾಮಾಗಿ ಏನು ತೊಂದರೆ ಇಲ್ದಂಗೆ ಪ್ರಿಪೇರ್ ಆಗ್ಬೋದು ಈ ಥರ ವಿಚಾರಗಳಿಗೆ. ಇಲ್ಲಿ ನೀವು ಯಾವುದೇ ರೀತಿಯಂಥ ದುಡ್ಡು ಖರ್ಚು ಮಾಡ್ದಂಗೆ ಚೆನ್ನಾಗಿ ಓದ್ಬಿಟ್ಟು ಸ್ಕೋರ್ ಮಾಡ್ಬೋದು. ಮತ್ತೊಂದು ಏನು ಅಂತಂದರೆ, ಈಗ ನಿಮಗೆ ಡೌಟ್ ಏನಾಗುತ್ತೆ ಅಂತಂದರೆ, ನಮ್ಮ ಸ್ಟೂಡೆಂಟ್ಸು ಎಲ್ಲರೂ ರೆಗ್ಯುಲರಾಗಿ ಪಾಸ್ ಆಗಿರುವಂಥ ಸ್ಟೂಡೆಂಟ್ಸ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. 3 ಇಯರ್ಸ್ ಕೋರ್ಸ್ ಆದಮೇಲೆ DCET exam ಬರೀತೀರಾ, ಈಸಿಯಾಗಿ ಮುಂದೆ ಹೋಗ್ಬೋದು. ಆದರೆ ಒಬ್ಬೊಬ್ಬರು ಸ್ಟೂಡೆಂಟ್ಸ್ ಏನಾಗುತ್ತೆ ಅಂತಂದರೆ, ಫೈನಲ್ ಇಯರ್ ಡಿಪ್ಲೊಮಾ ಮುಗಿಸೋ ಸಮಯದಲ್ಲಿ ಒಂದು ಅಥವಾ ಎರಡು ಸಬ್ಜೆಕ್ಟ್ಸಲ್ಲಿ ಅನುತ್ತೀರ್ಣರಾಗಿರ್ತೀರ, ಫೇಲ್ ಆಗಿರ್ತೀರ. ಆ ಥರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಲ್ಪ ಗೊಂದಲ ಇರುತ್ತೆ, ನನಗೆ ಇಂಜಿನಿಯರಿಂಗ್ ಹೋಗ್ಬೋದೋ ಇಲ್ಲೋ, ನಾನು ನೆಕ್ಸ್ಟ್ ಎಕ್ಸಾಮ್ ಬರ್ದ್ಬಿಟ್ಟು ಇನ್ನು ಯಾವಾಗ ಹೋಗಬೇಕು ಅನ್ನೋ ಒಂದು ಗೊಂದಲ ಇರುತ್ತೆ. ಅದಕ್ಕೆ ಏನೂ ತೊಂದರೆ ಇಲ್ಲ. ನೀವು ಫೈನಲ್ ಇಯರ್ ಡಿಪ್ಲೊಮಾ ಮುಗಿದ ನಂತರ ಒಂದು ಮೇಕಪ್ ಎಕ್ಸಾಮ್ ಅನ್ನೋದನ್ನು ನಮ್ಮ DTE board ಅವರು ಕಂಡಕ್ಟ್ ಮಾಡ್ತಾರೆ. ಸೊ ಆ ಮೇಕಪ್ ಎಕ್ಸಾಮಲ್ಲಿ ನೀವು ಸಬ್ಜೆಕ್ಟ್ಸನ್ನು ತೊಗೊಂಡು ಪಾಸ್ ಮಾಡಿಕೊಂಡು ತದನಂತರ ನೀವೇನು ಮಾಡ್ಬೋದು, ಮತ್ತು ಈ DCET ಹೆಂಗೂ ಎಕ್ಸಾಮ್ನ ನೀವು ಅಟೆಂಡ್ ಮಾಡಿರ್ತೀರಲ್ಲ, ಸೊ ಅದ್ರ ಪ್ರಕಾರ ನಿಮಗೆ ಸೆಕೆಂಡ್ ರೌಂಡ್ DCETಯಲ್ಲಿ ಕೌನ್ಸಿಲಿಂಗಲ್ಲಿ 2 ರೌಂಡ್ ಆದ ನಂತರ ನೆಕ್ಸ್ಟು ನಿಮಗೆ ಒಂದು ಕ್ಯಾಶುವಲ್ ರೌಂಡ್ ಅಂತ ಒಂದು ಅಲಾಟ್ ಮಾಡ್ತಾರೆ. ಆ ಕ್ಯಾಶುವಲ್ ರೌಂಡಲ್ಲಿ ನೀವು ಈ ಸಬ್ಜೆಕ್ಟ್ಸ್ನ ಮತ್ತೆ ತೊಗೊಂಡು ಪಾಸ್ ಮಾಡಿಕೊಂಡು ಕ್ಯಾಶುವಲ್ ರೌಂಡಲ್ಲಿ ನಿಮಗೆ ಇಂಜಿನಿಯರಿಂಗ್ ಸೀಟ್ಸು ಅಲಾಟ್ ಆಗುವಂಥ ವಿಚಾರ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯಾದ ಸ್ಟೂಡೆಂಟ್ಸು ಫೇಲ್ ಆಗಿದ್ರೂ ಸಹಿತ ಯಾರು ಗೊಂದಲಕ್ಕೀಡಾಗೋದು ಅವಶ್ಯಕತೆ ಇರೋದಿಲ್ಲ. ನಿಮಗೆ ಮತ್ತೊಂದು ಅವಕಾಶ ಸಿಕ್ಕೇ ಸಿಗುತ್ತೆ. ಸೊ ಅದೇ ವರ್ಷದಲ್ಲಿ ಇಂಜಿನಿಯರಿಂಗನ್ನ ನೀವು ಜಾಯ್ನ್ ಆಗ್ಬೋದು. ಮತ್ತೊಂದು ತುಂಬ ಇಂಪಾರ್ಟೆಂಟ್ ಆಗಿರೋ ವಿಚಾರ ನಿಮಗೆ ತಿಳಿಸ್ತೀನಿ. ಡಿಪ್ಲೊಮೊ ಇದು ಬೆಸ್ಟ್ ಕೋರ್ಸ್, ಯಾಕಂದರೆ ಇದು ಜಾಬ್ ಓರಿಯೆಂಟೆಡ್ ಕೋರ್ಸ್ ಆಗಿರುತ್ತೆ. ಇಲ್ಲಿ ನೀವು ಡಿಪ್ಲೊಮೊ ಮುಗಿಸಿದಂತಹ ನಮ್ಮ ಸ್ಟೂಡೆಂಟ್ಸು ಆಪರ್ಚುನಿಟಿ ಜಾಸ್ತಿ ಸಿಗುತ್ತೆ. ಯಾಕೆ ಅಂತಂದರೆ ನಮ್ಮ ಲಾಸ್ಟ್ ಇಯರ್ ಡಿಪ್ಲೊಮೊ ಔಟ್ಪುಟ್ ಆಗಿರೋದ್ರಲ್ಲಿ ಟೋಟಲ್ ಆಲ್ಮೋಸ್ಟ್ ಒಂದು 60,000 ಸ್ಟೂಡೆಂಟ್ಸ್ ಮಾತ್ರ ಫೈನಲ್ ಇಯರ್ ಔಟ್ಪುಟ್ ಆಗಿದ್ದಾರೆ ಡಿಪ್ಲೊಮೊದಲ್ಲಿ. ಅದರಲ್ಲಿ ನಿಮಗೆ ಗೊತ್ತಿರೋ ರೀತಿ 17,440 ಜನ ಸ್ಟೂಡೆಂಟ್ಸ್ ಮಾತ್ರ ನಮ್ಮ ಡಿಪ್ಲೊಮೊ CET ಎಕ್ಸಾಮನ್ನು ಬರೆದಿರೋವಂಥದ್ದು. ಸೊ ಇಲ್ಲಿ ನಿಮಗೆ ಒಳ್ಳೊಳ್ಳೆ ಕಾಲೇಜಲ್ಲಿ ಸೀಟ್ ಸಿಗುವಂಥ ಅಪಾರ್ಚುನಿಟಿ ತುಂಬ ಜಾಸ್ತಿ ಇರುತ್ತೆ. ಅದಕ್ಕಾಗಿ ನೀವು ಸ್ವಲ್ಪ ಚೆನ್ನಾಗಿ ಎಫರ್ಟ್ ಹಾಕಿ ಓದಿದ್ರೆ ಸಾಕು, ನಾವು ಒಳ್ಳೆ ಕಾಲೇಜಲ್ಲಿ ಇಂಜಿನಿಯರಿಂಗ್ ಸೀಟ್ಸ್ನ ತೊಗೊಳಕ್ಕೆ ಚಾನ್ಸಸ್ ಇರೋವಂಥದ್ದು. ನಿಮಗೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನು ಅಂತಂದರೆ, ಈ ಡಿಪ್ಲೊಮೊ CET ನೀವು ಎಕ್ಸಾಮ್ ಬರೀತೀರಾ ಸರ್, ರ್ಯಾಂಕಿಂಗ್ ಅನೌನ್ಸ್ ಆಗುತ್ತೆ. ಯಾವ ಥರ ರ್ಯಾಂಕನ್ನು ನಮಗೆ ಅಲಾಟ್ ಮಾಡ್ತಾರೆ, ರ್ಯಾಂಕಿಂಗ್ ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದು ನಿಮಗೆ ಎಲ್ಲರಿಗೂ ಗೊಂದಲ ಇರುತ್ತೆ. ನಮ್ಮ DCETಯಲ್ಲಿ ರ್ಯಾಂಕಿಂಗ್ ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತಂದರೆ, ಟೋಟಲ್ ನೀವು 1ರಿಂದ 6ನೇ ಸೆಮಿಸ್ಟರ್ ಡಿಪ್ಲೊಮೊನ ಓದಿರ್ತೀರಾ, ಅದರ ಟೋಟಲ್ ಮಾರ್ಕ್ಸ್ ಅಥವಾ ಟೋಟಲ್ CGPA ಅಂತ ಏನು ಕರಿತೀವಲ್ವ ಅದರ 50% ಮತ್ತು ನೀವು 100 ಮಾರ್ಕ್ಸಿಗೆ DCET attend ಮಾಡಿರ್ತೀರ, ಅದರ 50% ಮಾರ್ಕ್ಸ್, ಅವೆರಡನ್ನ ಟೋಟಲ್ ಮಾಡಿಬಿಟ್ಟು ನಿಮಗೆ DCET ರ್ಯಾಂಕನ್ನು ಕೊಡುವಂಥದ್ದು. ಸೊ ಈ ರೀತಿ ನಿಮ್ಮ DCET ರ್ಯಾಂಕನ್ನು ಅಲಾಟ್ ಮಾಡುವಂಥದ್ದು. ಈ DCET ಎಕ್ಸಾಮ್ಗೆ ಏನು ಎಲಿಜಿಬಲ್ ಇದೆ ಸರ್, ಎಲಿಜಿಬಿಲಿಟಿ ಏನಿದೆ ಅನ್ನೋದೊಂದು ನಿಮಗೆ ಗೊಂದಲ ಇರುತ್ತೆ. ಈ DCET ತೊಗೊಬೇಕು, ನಾವು ಎಕ್ಸಾಮ್ ತೊಗೊಬೇಕು ಅಂತಂದರೆ ವಿದ್ಯಾರ್ಥಿಗಳೇ, ನಿಮಗೊಂದು ಇಂಪಾರ್ಟೆಂಟ್ ಏನು ಅಂದರೆ ನೀವು 7 ವರ್ಷ ನಮ್ಮ ಕರ್ನಾಟಕದಲ್ಲಿ ಓದಿರಬೇಕಾಗತ್ತೆ. ಇನ್ಕ್ಲೂಡಿಂಗ್ ಡಿಪ್ಲೊಮಾ ನೀವು 7 ವರ್ಷ ಸ್ಟಡಿ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ you are eligible to take diploma CET exam. ಮತ್ತೊಂದು ಇಂಪಾರ್ಟೆಂಟ್ ವಿಚಾರ ನಿಮಗೆ ಗೊತ್ತಿರಬೇಕು, ಈ ಡಿಪ್ಲೊಮಾ ನೀವು ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಿದ್ದೀರಾ ಅಂತ ಅಂದರೆ ಸುಮ್ಮನೆ ಹೋಗಬಾರ್ದು, ಜೊತೆಗೆ ನೀವು ಇಂಪಾರ್ಟೆಂಟಾಗಿ ಡಾಕ್ಯುಮೆಂಟ್ಸನ್ನ ತೊಗೊಂಡೋಗ್ಬೇಕಾಗತ್ತೆ. ಒಂದು ಡಿಪ್ಲೊಮೊ ಹಾಲ್ ಟಿಕೆಟ್, ಅದು ನಿಮಗೆ ಎಕ್ಸಾಮ್ ಇರೋ 2 ಡೇಸ್ ಮುಂಚೆ ನಿಮಗೆ ಆನ್ಲೈನಲ್ಲಿ ಬಿಡುವಂಥದ್ದು. ಯಾವ ವೆಬ್ಸೈಟ್ ಅಂತಲೂ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಡಿಪ್ಲೊಮಾ ಹಾಲ್ ಟಿಕೆಟ್ ತೊಗೊಂಡೋಗ್ಬೇಕು, ಜೊತೆಗೆ ವ್ಯಾಲಿಡ್ ಫೋಟೋ ID proof ತೊಗೊಂಡೋಗ್ಬೇಕು. Valid photo ID proof ಅಂತಂದರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಅಥವಾ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಆಗಿರಬಹುದು, ವೋಟರ್ ID ಆಗಿರ್ಬೋದು, ಈ ಥರ ಒಂದು ವ್ಯಾಲಿಡ್ ಒರಿಜಿನಲ್ ಐಡೆಂಟಿ ಪ್ರೂಫ್ ತೊಗೊಂಡೋಗ್ಬೇಕಾಗತ್ತೆ. ಜೊತೆಗೆ ನೀವು ಆನ್ಲೈನ್ ಅಪ್ಲೈ ಮಾಡಿರುವಂತಹ DCET ಅಪ್ಲಿಕೇಶನ್ನ ಸಮೇತ ನೀವು ತೊಗೊಂಡೋಗ್ಬೇಕಾಗಿರುತ್ತೆ. ಜೊತೆಗೆ ನೀವು ಬ್ಲೂ ಅಥವಾ ಬ್ಲ್ಯಾಕ್ ಬಾಲ್ ಪಾಯಿಂಟ್ ಪೆನ್ನ ತೊಗೊಂಡೋಗ್ಬೇಕಾಗತ್ತೆ. ಯಾಕಂದರೆ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳಿಗೆ ನೀವು ಸರ್ಕಲ್ ಮಾಡಬೇಕಾಗತ್ತೆ, ಬ್ಲಾಕ್ ಮಾಡಬೇಕಾಗತ್ತೆ. ಯಾಕಂದರೆ ನಿಮ್ಮ DCETಲಿ ಕೇಳುವಂಥ ಕ್ವಶನ್ ಯಾವ ಥರ ಇರುತ್ತೆ ಅಂತಂದರೆ, ಒಂದು ಪ್ರಶ್ನೆ ಕೇಳ್ತಾನೆ, ಅದಕ್ಕೆ 4 ಒಂದು ಉತ್ತರನ ಕೊಟ್ಟಿರ್ತಾನೆ. ಆ 4 ಉತ್ತರದಲ್ಲಿ ಯಾವುದು ಸರಿಯಾದ ಉತ್ತರನ ನೀವು ಕಂಡುಹಿಡಿದು ಅದಕ್ಕೆ ಒಂದು ಸರ್ಕಲ್ ಮಾಡಬೇಕಾಗತ್ತೆ. ಅದಕ್ಕೆ OMR sheet ಅಂತ ಕೊಡ್ತಾರೆ. ಆ OMR ಶೀಟಲ್ಲಿ ಆ ಸರ್ಕಲ್ನ ಮಾಡಬೇಕಾಗತ್ತೆ ಸರಿಯಾದ ಉತ್ತರಕ್ಕೆ ಮಾತ್ರ. ಸೊ ಹಂಗಾಗಿ ನೀವು ಬ್ಲ್ಯಾಕ್ ಅಥವಾ ಬಾಲ್ ಪಾಯಿಂಟ್ ಪೆನ್ನ ತೊಗೊಂಡೋಗ್ಬೇಕಾಗಿರುತ್ತೆ. ಈಗ ನಿಮಗೆ ಲಾಸ್ಟ್ ಅಂಡ್ ಫೈನಲ್ ಏನು ಅಂತಂದರೆ, ಈ DCET ನಾನು ಎಲ್ಲಿ ಅಪ್ಲೈ ಮಾಡಬೇಕಾಗತ್ತೆ ಅಂತ. ಈ DCETನ ನೀವು KEA board ಅಂತ ಕರೀತಾರೆ. Is nothing but an Karnataka examination authority ಅಂತ ಕರೀತಾರೆ. ಈ ವೆಬ್ಸೈಟಲ್ಲಿ ಹೋಗಿ ನೀವು ಅಪ್ಲೈ ಮಾಡಬೇಕಾಗಿರುವಂಥದ್ದು. ಈ ವರ್ಷ DCET 2020-25ನೇ ಸಾಲಿನಲ್ಲಿ ನೀವು ಅರ್ಜಿ ಸಲ್ಲಿಸಲು ಅವಕಾಶವನ್ನು ಈಗ ಬಿಟ್ಟಿದ್ದಾರೆ. ಅದು 24 ಏಪ್ರಿಲಿಂದ 10 ಮೇ ತನಕ ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕೆ ಕಾಲಾವಕಾಶನ ಕೊಟ್ಟಿದ್ದಾನೆ. ಈ ಡೇಟಲ್ಲಿ ನೀವು ಹೋಗ್ಬಿಟ್ಟು ಆನ್ಲೈನ್ ಅಪ್ಲಿಕೇಶನ್ನ ಅಪ್ಲೈ ಮಾಡಬೇಕಾಗಿರುತ್ತೆ. ಜೊತೆಗೆ ಈ ಡಿಪ್ಲೊಮಾ ಎಕ್ಸಾಮನ್ನು ಯಾವಾಗ ಕಂಡಕ್ಟ್ ಮಾಡ್ತಾರೆ ಅನ್ನೋ ಡೌಟ್ ಇರುತ್ತೆ. ಈ ಡಿಪ್ಲೊಮಾ ಎಕ್ಸಾಮನ್ನ May 31 ನಮ್ಮ KA board ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ನೋಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮ ಕಠಿಣ ಪರಿಶ್ರಮ ಹಾಗೂ ತಂದೆ ತಾಯಿಯ ಆಶೀರ್ವಾದ ಹಾಗೂ ನಿಮ್ಮ ಗುರುಗಳ ಮಾರ್ಗದರ್ಶನ ಇತ್ತು ಅಂದರೆ ನೀವು ಯಾವುದೇ ರೀತಿಯಾದಂತಹ ಒಂದು ಕಷ್ಟದ ಸನ್ನಿವೇಶದಿಂದ ಹೊರಗೆ ಬರ್ಬೋದು. ಜೊತೆಯಲ್ಲಿ ನಿಮ್ಮ ಪರಿಶ್ರಮನ ಇನ್ನೂ ಚೆನ್ನಾಗಿ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಹಾಕಿದ್ರೆ ಈ ಡಿಪ್ಲೊಮಾ CETಯಲ್ಲಿ ಒಳ್ಳೆ ಅಂಕಗಳನ್ನ, ಒಳ್ಳೆ ರ್ಯಾಂಕನ್ನ ಪಡಿಬೋದು, ಒಳ್ಳೆ ಆದಂತಹ ಒಂದು ಕಾಲೇಜಲ್ಲಿ ಅಡ್ಮಿಷನ್ನ ತೊಗೊಬೋದು. ಯಾಕಂದರೆ ಇದು ನಿಮ್ಮ ಜೀವನದ ಒಂದು ತುಂಬ ಟರ್ನಿಂಗ್ ಪಾಯಿಂಟ್ ಆಗಿದೆ, ತುಂಬ ಮಹತ್ವದ ಘಟ್ಟ ಆಗಿದೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲಕ್ಕೀಡಾಗ್ದಂಗೆ ನೀವು ಚೆನ್ನಾಗಿ ಓದಿ ಒಳ್ಳೆ ಅಂಕಗಳನ್ನ ಪಡಿಬೇಕಾಗಿ ನಾನು ವಿನಂತಿಸ್ತೀನಿ. ಸೊ ಇಷ್ಟೆಲ್ಲ ಮಾತಾಡೋದಕ್ಕೆ ನನ್ನನ್ನು ಅವಕಾಶ ಮಾಡಿಕೊಟ್ಟಂತಹ PES trust Shivamogga ಹಾಗೂ ಆಕಾಶವಾಣಿ ಭದ್ರಾವತಿ ಇವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you.
ಕರ್ನಾಟಕ ಡಿಪ್ಲೊಮೊ ಸಾಮಾನ್ಯ ಪ್ರವೇಶ ಪರೀಕ್ಷೆ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು PES ಪಾಲಿಟೆಕ್ನಿಕ್ನ ಪ್ರಾಂಶುಪಾಲರಾದ ಸುಜಯ್ MV ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ PESನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.